Hi friends, welcome to Rajini Express. ನಾನು ರಜಿನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಫೋಟೋ ಇಲ್ಲ ಹಾಕಿದ್ದೀನಿ, ಮತ್ತು ಅವ್ರು ಏನು ಕಮೆಂಟ್ ಮಾಡಿದರು ಅಂತ ಇಲ್ಲ ಹಾಕಿದ್ದೀನಿ. ಅವ್ರ ಕ್ವೆಶನ್ ಏನು ಅಂತಂದರೆ, ಒಬ್ಬ ಡಕೋಟಾ ಸಿನಿಮಾ ಆ್ಯಕ್ಟರ್ಗೆ ಸ್ಟೋರಿ ಮಾಡೋಕ್ಕೆ ಜರ್ನಲಿಸಮ್ ಮತ್ತು LLB ಮಾಡಬೇಕಿತ್ತಾ ಅಂತ ಕ್ವೆಶನ್ ಮಾಡಿದ್ದಾರೆ. ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, LLB ಮತ್ತು ಜರ್ನಲಿಸಮ್ ಅಷ್ಟೇ ಮಾಡಿಲ್ಲ ನಾನು. ಇಂಜಿನಿಯರಿಂಗು ಓದಿದ್ದೀನಿ, M.Tech ಮಾಡಿದ್ದೀನಿ, MA in public administration ಕೂಡ ಮಾಡಿದ್ದೀನಿ. ಒಟ್ಟು 5 ಡಿಗ್ರಿ ಇದೆ. 5 ಡಿಗ್ರಿ ಇದ್ದರೂ ಕೂಡ ಅವ್ರ ಸ್ಟೋರಿನ ನಾನು ಮಾಡ್ತಾಯಿದ್ದೀನಿ. ಯಾಕೆ ಅವ್ರ ಸ್ಟೋರಿನ ಮಾಡ್ತಾಯಿದ್ದೀನಿ ಅಂತ ಕೇಳಿದ್ರೆ, ಒಂದು, ಅವ್ರ ಅಭಿಮಾನಿಗಳು ತುಂಬ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅಕ್ಕ ಸ್ಟೋರಿ ಮಾಡಿ ಅಂತ. ಎರಡನೇದು, ದರ್ಶನ್ ಅವ್ರನ್ನ ನೋಡಿದಾಗ ನನಗನ್ಸಿದ್ದು ಒಂದೇ ಒಂದು, ಆ ವ್ಯಕ್ತಿಯ ಬದುಕು ತುಂಬ ಮುಖ್ಯ, ಆ ವ್ಯಕ್ತಿಯ ಭವಿಷ್ಯ ತುಂಬ ಮುಖ್ಯ, ಆ ವ್ಯಕ್ತಿಯ ಜೀವನ ತುಂಬ ಮುಖ್ಯ, ಆತನ ಗೆಲುವು ತುಂಬ ಮುಖ್ಯ ಅಂತ. ಯಾವ ನಿಟ್ಟಿನಲ್ಲಿ? ಫಾರ್ ಎಕ್ಸಾಂಪಲ್, ಕರೋನಾ ಟೈಮಲ್ಲಿ ಪ್ರಾಣಿಗಳಿಗೆ ಆಹಾರ ಇಲ್ಲ ಅಂದಾಗ ಒಂದೇ ಒಂದು ಕರೆ ಕೊಡ್ತಾರೆ, ಒಂದು ವಾರನೂ ಆಗಿರಲ್ಲ, 1 ಕೋಟಿ ಝೂಗೆ ಬಂದು ಬೀಳುತ್ತೆ. ಅದ್ರದ್ದು ಡೀಟೇಲ್ಸ್ ಇಲ್ಲ ಹಾಕಿದ್ದೀನಿ, ಆಯಿತಾ? ಅವ್ರ ಬರ್ಡೇಗೆ ಇಲ್ಲ ಅಂದರೂ ಸಾವಿರಾರು ಅಕ್ಕಿ ಮೂಟೆಗಳು ಬಂದು ಬೀಳುತ್ತೆ. ಅವ್ರ ಮೂವಿ ರಿಲೀಸ್ ಆಗಲಿ, ಮತ್ತೊಂದು ಮಗದೊಂದು, ಪ್ರತಿಯೊಂದಕ್ಕೂ ಕೂಡ ಕರ್ನಾಟಕದಾದ್ಯಂತ ತಾಲೂಕು ವೈಸು ಅವ್ರ ಅಭಿಮಾನಿಗಳು ಅನ್ನದಾನ ಮಾಡ್ತಾರೆ, ಸೇವೆ ಮಾಡ್ತಾರೆ. ಈಗ ನಾನು ಕೇಳೋದೇನು ಅಂತಂದರೆ, ನೀವು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಬೈತೀರಾ, ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡ್ತೀರಾ. ನೀವು ಕೊಡೋ ಒಂದು ಕರೆಯಿಂದ ಈ ಕೆಲಸ ಮಾಡೋಕ್ಕಾಗತ್ತಾ? ನಿಮ್ಮ ಒಂದು ಕರೆಯಿಂದ 1 ಕೋಟಿ ಸಂಗ್ರಹಣೆ ಮಾಡೋಕ್ಕಾಗತ್ತಾ? ನಿಮ್ಮ ಒಂದು ಕರೆಯಿಂದ ಸಾವಿರಾರು ಮೂಟೆಗಳನ್ನ ತರ್ಸೋಕ್ಕಾಗತ್ತಾ? ನಿಮ್ಮ ಒಂದು ಕರೆಯಿಂದ ಡಿಸ್ಟಿಕ್ ವೈಸು ವರ್ಷದಲ್ಲಿ ಒಂದು 10 ಏನೇನೋ ಸ್ಪೆಷಲ್ ಬರುತ್ತೆ, ಆ ಎಲ್ಲ ಸಮಯದಲ್ಲೂ ಕೂಡ ಅವರ ಅಭಿಮಾನಿಗಳು ಸೇವೆ ಮಾಡ್ತಾರೆ, ಲಕ್ಷಾಂತರ ಜನ ಅದರಿಂದ ಊಟ ಮಾಡ್ತಾರೆ. ಅದನ್ನು ಮಾಡಿ ನಿಮಗೆ ತೋರ್ಸೋಕ್ಕಾಗತ್ತಾ? ಹೌದು ಅನ್ನೋದಾದರೆ ನಿಮ್ಮ ಸ್ಟೋರಿನೂ ಮಾಡ್ತೀನಿ, ನಿಮಗೂ ತಲೆ ಬಗ್ಗಿಸ್ತೀನಿ, ನಿಮಗೂ ಗೌರವಿಸ್ತೀನಿ, ನಿಮ್ಮನ್ನೂ ಮೆಚ್ತೀನಿ, ನಿಮ್ಮನ್ನೂ ಆರಾಧಿಸ್ತೀನಿ. ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಆ ವ್ಯಕ್ತಿ ಜಾಗನ ಯಾರೂ ತುಂಬಕ್ಕಾಗಲ್ಲ. ಸಮಾಜದಲ್ಲಿ ಅಂತಹ ವ್ಯಕ್ತಿಗಳ ಅವಶ್ಯಕತೆ ಇದೆ. ಅದನ್ನು ನೋಡಿ ಅವ್ರಿಗೆ ನಾನು ಸ್ಟೋರಿ ಮಾಡೋದು. ನಾನು ಅವ್ರನ್ನ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ, ಇರೋ ಸತ್ಯನ ನಾನು ಹೇಳ್ತಾ ಇದ್ದೀನಿ. ಅವ್ರೇನಾದ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಕಾನೂನಿಗೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಆದರೆ ನಾನು ಯಾವುದನ್ನ ವಿರೋಧಿಸ್ತೀನಿ ಅಂದರೆ, ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಕೋರ್ಟು ಕೂಡ ತೀರ್ಪು ಕೊಟ್ಟಿಲ್ಲ, ಅಷ್ಟರಲ್ಲೇ ಎಲ್ಲರಿಗೂ ಯಾಕೆ ಅಷ್ಟೊಂದು ಎಮರ್ಜೆನ್ಸಿ? ಅವರೇ ಕೊಲೆಗಾರ ಅಂತ ಹೇಳೋ ಅಷ್ಟು ಎಮರ್ಜೆನ್ಸಿ. ತುಂಬ ಕಡೆ ನಾನು ನೋಡಿದ್ದೀನಿ, ಅವರೇ ಅಪರಾಧಿ ಅಂತಲೂ ಕೂಡ ಹೇಳಿದ್ದಾರೆ. ಕೋರ್ಟಲ್ಲಿ ಹೇಳಿ ಅವ್ರ ಅಪರಾಧಿ ಅಂತ, ನಾನು ಕೂಡ ಸ್ಟೋರಿ ಮಾಡಿ ಹಾಕ್ತೀನಿ, ಹೌದು ಅವ್ರ ಅಪರಾಧಿ ಅಂತ. ಅಕಸ್ಮಾತ್ ಅವ್ರು ಹಂಗೆ ಹೇಳಿಲ್ಲ ಅಂದರೆ ಆ ಶೆಡ್ ಒಳಗಡೆ ಏನು ನಡೀತು ಅಂತ ಯಾರೂ ಕಣ್ಣಾರೆ ನೋಡಿಲ್ಲ. ಆದರೆ ಅದೇ ವ್ಯಕ್ತಿ ಅಷ್ಟೊಂದು ಸಮಾಜ ಸೇವೆ ಮಾಡಿದ್ದಾರೆ, ಅಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ ಅಷ್ಟೊಂದು ಎವಿಡೆನ್ಸ್ ಇದೆ. ಅದನ್ನು ನಾನೇನಾದರೂ ಸ್ಟೋರಿ ಮಾಡಾಕಿದ್ರೆ ನಾನು ಕೆಟ್ಟವಳು, ನಾನು ಮಾಡ್ತಾ ಇರೋದು ತಪ್ಪು. ಆ ರೇಣುಕಾಸ್ವಾಮಿ ಅಮಾಯಕ, ಸುಮ್ಮನೆ ಇಲ್ಲದೇ ಇರೋ ಆರೋಪ ಹೊರಿಸ್ತಿದ್ದೀರಾ ಅಂತ ನನಗೆ ಹೇಳಿದ್ರಿ. ನನ್ನ ಹತ್ರ ಎವಿಡೆನ್ಸ್ ಇದೆ, ಬೇಕು ಅಂದರೆ ಬನ್ನಿ ತೋರಿಸ್ತೀನಿ. ನೂರಾರು ಹೆಣ್ಮಕ್ಳಿಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ್ದಾರೆ. ಆ ಫೋಟೋಸು ಖುದ್ದು ತುಂಬ ಜನ ನನಗೆ ಕಳಿಸಿದ್ದಾರೆ. ಆ ಎವಿಡೆನ್ಸ್ ಇಲ್ಲದೆ ನಾನು ಮಾತಾಡ್ತಾ ಇಲ್ಲ. ಅದನ್ನು ನಾನು ಸ್ಟೋರಿ ಮಾಡಿ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ನಿಮಗೆ ನಂಬಿಕೆ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಎವಿಡೆನ್ಸ್ ಕೊಡ್ಬೋದು, ನಾನು ಸತ್ಯನೇ ಹೇಳ್ಬೋದು, ಸತ್ಯನೇ ತೋರಿಸ್ಬೋದು. ಆದರೂ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಯಾಕೆ ಅಂತಂದರೆ ನಿಮಗೆ ದರ್ಶನ್ ಅವ್ರ ಮೇಲಿರೋ ದ್ವೇಷ ಆ ರೀತಿ ಮಾಡುತ್ತೆ. ಆ ಒಂದು ಮನಸ್ಥಿತಿಗೆ ನಾನು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಸ್ಟಾರ್ಟಿಂಗು ಕಮೆಂಟ್ ಬಾಕ್ಸಲ್ಲಿ ಡಕೋಟಾ ಅಂತ ಕಮೆಂಟ್ ಮಾಡಿದ್ರಲ್ಲ, ಅದನ್ನು ವಾಪಸ್ ತಗೊಳ್ಳಿ. ಇಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದವ್ರಿಗೆ ನಿಮ್ಗೆ ಇಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಂದರೆ, ಅದ್ರ ಕೆಳಗಡೆ ಇನ್ನೊಂದು ಕಮೆಂಟ್ ಇತ್ತು, ಏನೂ ಓದಿಲ್ಲ ಅಂದರೂ ಇಂಥವ್ರಿಗೆ ಕೆಲಸ ಕೊಡ್ತಾರೆ, ನಾನು ರ್ಯಾಂಕ್ ತೆಗೆದಿದ್ದೀನಿ, ನನಗೆ ಕೆಲಸ ಸಿಕ್ಕಿಲ್ಲ ಅಂತ. Hello, excuse me, MA in ಜರ್ನಲಿಸಮಲ್ಲಿ ನಾನು 8th rank. ನಿಮ್ಮ ಥರ ಮನಸ್ಥಿತಿ ಇದ್ದರೆ ಯಾರೂ ಕೆಲಸ ಕೊಡಲ್ಲ. ನಿಮ್ಮ ಹಾರ್ಟು ಮೈಂಡ್ನ ಶುದ್ಧ ಮಾಡ್ಕೊಳ್ಳಿ, ನಿಮ್ಮ ಮೈಂಡ್ ಸೆಟ್ನ ಕರೆಕ್ಟ್ ಮಾಡ್ಕೊಳ್ಳಿ, ನಾನೇ ಕೆಲಸ ಕೊಡ್ತೀನಿ. ಎನಿವೇ ಫ್ರೆಂಡ್ಸ್, ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಮಸ್ತ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.